ಎಲ್ರಿಗೂ ನಮಸ್ಕಾರ. ದಿನಾಂಕ 29/3/2024 ಶುಕ್ರವಾರ. ನಾನಿವತ್ತು nelamangala ಕ್ಕೆ ಬಂದಿದ್ದೀನಿ. ಪ್ರತಿ ಶುಕ್ರವಾರ ಮರಿ ಸಂತೆ ನಡೆಯುತ್ತೆ, ಕೋಳಿ ಸಂತೆ ಕೂಡ ನಡೆಯುತ್ತೆ. ಈಗಾಗಲೇ ಸಂತೆ ಪ್ರಾರಂಭ ಆಗಿದೆ. ಸುತ್ತಮುತ್ತಲಿನ ರೈತರು, ವ್ಯಾಪಾರಸ್ಥರು, ಖರೀದಿದಾರರು ಈ ಸಂತೆಯಲ್ಲಿ ಭಾಗ ಆಗ್ತಾರೆ ಮತ್ತು ಬೇರೆ ಬೇರೆ ಕಡೆಯಿಂದನೂ ಕೂಡ ಈ ಸಂತೆಗೆ ಬರ್ತಾರೆ. ಎಲ್ಲ ಸಮಸ್ತ ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಅಗ್ರಿ ಅನಿಮಲ್ಸ್ಗೆ ಪ್ರೀತಿಪೂರ್ವಕ ಸ್ವಾಗತ. ಇದು ನಿಮ್ಮ ಚಾನಲ್. ತಲಸ್ಪರ್ಶಿಯಾದ, ನಿಖರವಾದ, ಸಹಜವಾದ, ವಾಸ್ತವದ ಅಂಶಗಳ ವಿಡಿಯೋಗಳನ್ನು ಮಾಡಿ ನಿಮ್ಮ ದೇಹ ಮನಸ್ಸಿಗೆ ಒಂದು ಹೊಸ ಚಿಂತನೆಯ ಅರಿವನ್ನು ಮೂಡಿಸುವಂತಹ ನಮ್ಮ ಪ್ರಯತ್ನ. ಸ್ನೇಹಿತರೆ, ಆ ಸಂತೆ ಅನ್ನೋದೇ ಒಂದು ಕೂಡು ಕುಟುಂಬ ಇದ್ದ ಹಾಗೆ. ಅಲ್ಲಿ ಎಲ್ಲ ವರ್ಗದ ಜನರು ಬರ್ತಾರೆ. ಅವರು ಸಾಕಿ ಬೆಳೆಸಿರುವ ಪ್ರೀತಿಯ ಜಾನುವಾರುಗಳನ್ನು ತಗೊಂಬರ್ತಾರೆ, ಮಾರಾಟ ಮಾಡ್ತಾರೆ, ಖರೀದಿ ಮಾಡ್ತಾರೆ, ಸಂತೆಯ ಭಾಗ ಆಗ್ತಾರೆ. ಸಂತೆ ಅದು ಮುಖ್ಯವಾಗಿ ವ್ಯಾಪಾರದ ಕೇಂದ್ರವಾಗಿದ್ದರು, ಲಾಭದ ಕೇಂದ್ರವಾಗಿದ್ದರೂ ನಾವು ಸಂತೆಯನ್ನು ಅದರ ಆಚೆ ನೋಡಬೇಕು. ಅಲ್ಲಿ ಪ್ರೀತಿ ಇರುತ್ತೆ, ವಿಶ್ವಾಸ ಇರುತ್ತೆ, ಸ್ನೇಹ ಇರುತ್ತೆ, ಸೌಹಾರ್ದತೆ ಇರುತ್ತೆ, ಭಾಷೆಯ ನುಡಿಗಟ್ಟಿರುತ್ತೆ, ಉದ್ಯೋಗವನ್ನು ನಿರುದ್ಯೋಗವನ್ನು ಹೋಗಲಾಡಿಸುವಂಥ ಒಂದು ರಹದಾರಿ ಇರುತ್ತೆ, ಬದುಕನ್ನು ಕಟ್ಟಿಕೊಳ್ಳುವ ಒಂದು ರಹದಾರಿ ಇರುತ್ತೆ, ಗುಡಿ ಕೈಗಾರಿಕೆಗಳಿಗೆ ಒಂದು ಉತ್ತೇಜನ ಸಿಗುತ್ತೆ, ಅನುಭವಗಳು ನಿಮಗೆ ಸಿಗುತ್ತೆ. ಈ ಅನುಭವಗಳು ಎಲ್ಲೂ ಸಿಗುವುದಿಲ್ಲ. ಇವೆಲ್ಲ ನೆಲಮೂಲದ ಅನುಭವಗಳು. ಇಲ್ಲಿ ಪ್ರತಿಯೊಬ್ಬರೂ ಜ್ಞಾನವಂತರೇ. ಈ ಅನುಭವಗಳನ್ನು ನೀವು ಪಡೆದುಕೊಂಡು ನಿಮ್ಮ ಅನುಭವಗಳ ಹೆಪ್ಪನ್ನು ಕಳೆದುಕೊಳ್ಳುತ್ತಾ ನೀವು ನಿಮ್ಮ ಜೀವನದ ಒಂದು ಕಾರ್ಯಚಟುವಟಿಕೆಯನ್ನು ಮುಂದೆ ಸಾಗಬೇಕು. ಯಾಕಂದರೆ ಪ್ರತಿ ಸಂತೆ ಕೂಡ ಒಂದು ಪಾಠ ಮಾಡುತ್ತೆ, ಒಂದು ಬದುಕಿನ ಪಾಠ. ಈ ಬದುಕಿನ ಪಾಠ ನಾವು ಮೊದಲು ಅರಿಯಬೇಕು. ಸ್ನೇಹಿತರೆ, ಬನ್ನಿ ಸಂತೆಯ ಒಳಗೆ ಹೋಗೋಣ. ಯಜಮಾನ, ಏನು ಬೆಲೆ ಕಟ್ಟಿದ್ದೀರಾ?
ಅಣ್ಣಯ್ಯ, ಇವು 4ರಿಂದ 65,000 ಕಟ್ಟಿದ್ದೀನಿ ಅಣ್ಣ.
4ರಿಂದ 65 ಸಾವಿರನಾ?
ಹ್ಞೂ ಅಣ್ಣ, ಎಲ್ಲ ವಾತ್ ಮರಿನೇ ಅಣ್ಣ.
ಎಲ್ಲ ವಾತ್ಮರಿನಾ? ಚೆನ್ನಾಗಿದೆ ವಾತ್ಮರಿ. ಏನು ಸಂತೆ ಜೋರಾಗಿ ಸೇರಿದೆ ಇವತ್ತು ಅಲ್ವಾ?
ಹಬ್ಬ ಸಂತೆ ಅಲ್ವಾ?
ಹಬ್ಬ ಅಲ್ವಾ?
ಆರಾಮ? ಏನು ಬೆಲೆ ಕಟ್ಟಿದ್ದೀರಾ?
ಇವು ಎಲ್ಲ 15,000, 20,000, 25,000,
ಹಾಂ, 15,000, 15ರಿಂದ 25 ಸಾವಿರನಾ?
20,000, 25,000. ಹ್ಞೂ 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 ಹ್ಞೂ, ಎಲ್ಲ ವಾತ್ ಮನೆ ಸರ್.
ವಾತು ಮರಿನಾ? ರಾಮಯ್ಯ ಬಂದಿಲ್ವಾ?
ಹಾಂ, ಇಲ್ಲ ಇಲ್ಲ ಇಲ್ಲ.
ರಾಮಯ್ಯ ಬಂದಿಲ್ವಾ? ಹ್ಞೂ, ಚೆನ್ನಾಗಿದೆ ಮರಿಗಳು.